ಹಾಯ್, ಶ್ರೀಮಂತರು ಏಕೆ ಹೆಚ್ಚು ಹೆಚ್ಚು ಹಣವನ್ನ ಗಳಿಸ್ತಾರೆ ಗೊತ್ತಾ? ಯಾಕಂದ್ರೆ ಅವರು ಹಣದ ಬಗ್ಗೆ ಯೋಚನೆ ಮಾಡೋ ರೀತಿನೇ ಬೇರೆಯಾಗಿರುತ್ತೆ. ಅವರಿಗಿರೋ ಮನಿ ಮೈಂಡ್ ಸೆಟ್ ಅವರಿಗೆ ಬೇಕಾಗಿರುವಂತಹ ಹೆಚ್ಚು ಸಂಪತ್ತನ್ನ ತಂದು ಕೊಟ್ಟು ಬಿಡುತ್ತೆ. ಎಸ್, ಅವರು ಹಣವನ್ನ ಒಂದು ಸಾಮರ್ಥ್ಯದ ರೀತಿ ನೋಡ್ತಾರೆ. ಆದ್ರೆ ಬಡವರು ಅದನ್ನ ಸಮಸ್ಯೆ ಅಥವಾ ಕೊರತೆ ತರ ನೋಡ್ತಾರೆ. ಹಣದ ಬಗ್ಗೆ ಇರೋ ಶ್ರೀಮಂತರ ಮನಸ್ಥಿತಿಯ ಕೆಲವು ರಹಸ್ಯಗಳು ಏನ್ ಗೊತ್ತಾ? ಮೊದಲನೇದು, ಹಣ ಅನ್ನೋದು ಒಂದು ಸಾಧನ ಆಗಿರುತ್ತೆ ಹೊರತು ಗುರಿಯಾಗಿರೋದಿಲ್ಲ. ಶ್ರೀಮಂತರು ಹಣವನ್ನ ಬರೀ ಐಷಾರಾಮಿಯಾಗಿ ನೋಡೋದಿಲ್ಲ, ಬದಲಿಗೆ ಸಮಯ, ಸ್ವಾತಂತ್ರ್ಯ ಮತ್ತೆ ಪ್ರಭಾವನ್ನ ಖರೀದಿ ಮಾಡ್ಲಿಕ್ಕೆ ಇರುವಂತಹ ಒಂದು ಇಂಧನದ ತರ ನೋಡ್ತಾರೆ. ಎರಡನೇದು, ಅವರು ಮೊದಲು ತಮ್ಗೆ ತಾವೇ ಹಣ ಕೊಟ್ಕೊಳ್ತಾರೆ. ಏನಪ್ಪಾ ಅಂತಂದ್ರೆ, ಆದಾಯ ಎಷ್ಟೇ ಇದ್ರೂ ಪರವಾಗಿಲ್ಲ, ಮೊದಲು ಉಳಿಸಿ ಹೂಡಿಕೆ ಮಾಡಿ ನಂತರನೇ ಖರ್ಚು ಮಾಡ್ತಾರೆ. ಮೂರನೇದು, ಅವರು ಬೆಳವಣಿಗೆಯನ್ನ ಅಪ್ಪಿಕೊಳ್ತಾರೆ. ಹೌದು, ಅಂದ್ರೆ ಅವರು ಕಲಿಕೆ, ನೆಟ್ವರ್ಕಿಂಗ್ ಮತ್ತು ಆರೋಗ್ಯದಲ್ಲಿ ಹೂಡಿಕೆ ಅಥವಾ ಇನ್ವೆಸ್ಟ್ ಮಾಡ್ತಾರೆ. ಯಾಕಂದ್ರೆ ನಿಮ್ಮ ಮೆದುಳೇ ನಿಮ್ಮ ಅತ್ಯಂತ ದೊಡ್ಡ ಆಸ್ತಿ. ನಾಲ್ಕನೇದೇನಪ್ಪಾ ಅಂದ್ರೆ, ಅವರು ವಿಫಲತೆಯನ್ನ ಎದುರಿಸ್ತಾರೆ, ಅದರಿಂದ ಭಯ ಪಡೋದಿಲ್ಲ. ನಷ್ಟಗಳು ಯಶಸ್ಸಿನ ಪಾಠಕ್ಕೆ ಕಟ್ಟೋ ಫೀಸ್ ಆಗಿರುತ್ತೆ ಅಂತ ಅವರು ತಿಳ್ಕೊತಾರೆ. ಅವರು ಬೇಗ ಕಲಿತಾರೆ ಮತ್ತೆ ಇನ್ನೂ ವೇಗವಾಗಿ ಪುಟಿದೇಳ್ತಾರೆ. ಐದನೇದೇನು, ಅವರು ಹಣದ ಬಗ್ಗೆ ಸ್ಪಷ್ಟತೆಯಿಂದ ಮಾತಾಡ್ತಾರೆ. ಯಾವತ್ತಿಗೂ ಪಾಪ ಪ್ರಜ್ಞೆ ಇರೋದಿಲ್ಲ ಅಥವಾ ಲಜ್ಜೆ ಇರೋದಿಲ್ಲ. ಕೇವಲ ತಂತ್ರಗಳು ಮತ್ತು ಸಮೃದ್ಧವಾದ ಯೋಚನೆ ಇರುತ್ತೆ ಅಷ್ಟೇ. ಓಕೆ, ಈ ಸಂದೇಶ ನಿಮಗೆ ಉಪಯೋಗ ಆಗಿದೆಯಾ? ಹಾಗಿದ್ರೆ Aparimitaworld ನ ಫಾಲೋ ಮಾಡಿ ಮತ್ತೆ ಈ ವಿಷಯವನ್ನ ನಿಜವಾಗಿಯೂ ಹಣದ ಬಗ್ಗೆ ಬದಲಾವಣೆ ಬೇಕಾಗಿರೋ ವ್ಯಕ್ತಿಗಳೊಟ್ಟಿಗೆ ಶೇರ್ ಮಾಡಿ. ನೀವು ಬದಲಾಗಿದ್ರೆ ಸಮಾಜ ಕೂಡ ಬದಲಾಗುತ್ತೆ.